ಮೈಸೂರಿನ ಕುವೆಂಪು ನಗರ ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರದ ಯೋಜನೆಗಳ ಪ್ರಚಾರ ನಡೆಸಲಾಯಿತು. ಬ್ಯಾಂಕ್ ಸೇರಿದಂತೆ ವಿವಿಧ ಇಲಾಖೆಗಳ ತಜ್ಞರು ಕೇಂದ್ರದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುವ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಟ್ಟರು. ಕಾರ್ಯಕ್ರಮದ ಭಾಗವಾಗಿ ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು.
ಮೊದಲು ಬಿಸ್ನೆಸ್ ಮಾಡಿದಾಗ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಬೋಜಾರಾಮ್, ಮುದ್ರಾ ಯೋಜನೆ ಮೂಲಕ ಬ್ಯಾಂಕ್ನಿಂದ ಸಾಲ ಪಡೆದು ಬಟ್ಟೆ ವ್ಯಾಪಾರ ಪ್ರಾರಂಭಿಸಿದ್ದು ಕುಟುಂಬ ನಿರ್ವಹಣೆಗೆ ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ನಾವು ಈ ಕಡೆ ಆ ಕಡೆ ಎಲ್ಲ ಕೈ ಸಾಲ ತಗೊಂಡು 3, 4, 4% ಎಲ್ಲ ಬಡ್ಡಿ ಕಟ್ತಾ ಇದ್ದು. ಆಮೇಲೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಿಂದ ನಮಗೆ ಒಂದು 10 ಲಕ್ಷ ಲೋನ್ ಕೊಟ್ಟಿದ್ದಾರೆ. ಈಗ ನಮಗೆ ಲೋನ್ ಬರೀ 5,000 ಬೀಳ್ತಾ ಇದೆ. ನಮಗೆ ಟೋಟಲ್ 40,000 ಸೇವ್ ಆಗ್ತಾ ಇದೆ. ನಮಗೆ ತುಂಬ ಒಳ್ಳೆಯದು. ಈ ಪ್ರಧಾನಮಂತ್ರಿ ಮುದ್ರಾ ಲೋನಿಂದ ನಮಗೆ ತುಂಬ ಸೌಲಭ್ಯ ಆಗ್ತಾ ಇದೆ. ನಮ್ಮ ಕಡೆ ನಾವೊಂದು 4 ಜನ ಕೆಲಸ ಕೊಟ್ಟಿದ್ದೀವಿ. ನಾವು ಎಲ್ಲ ಕಡೆ ಒಂದು ನಾವು ವ್ಯಾಪಾರದಲ್ಲಿ ನಮ್ಮದು ಪ್ರಗತಿ ಆಗ್ತಾ ಇದೆ.
ನಾವು ಬೀದಿ ಬದಿ
ಮತ್ತೋರ್ವ ಫಲಾನುಭವಿ ಲಕ್ಷ್ಮಿ, ಕೇಂದ್ರದ ಹಲವು ಯೋಜನೆಗಳು ತಮ್ಮ ಕುಟುಂಬದ ಸ್ವಾವಲಂಬನೆಗೆ ನೆರವಾಗಿದೆ ಎಂದರು.
ಬಿಟ್ಟಾಗ 10,000 ತಗೊಂಡು ಅದು ಅನುಕೂಲವಾಗಿ ಬ್ಯಾಂಕ್ ಅವರು ಸರಿಯಾಗಿ ಕಟ್ಟಿ ಇದು ಮಾಡೋದಕ್ಕೆ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕಿಂದ 20,000ನು ತಗೊಂಡು ಲೋನ್ ತಗೊಂಡು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಿದ್ವಿ. ಇದರಿಂದ ನಮ್ಗೆ ಅನುಕೂಲವಾಗಿದೆ. ಹಾಗೇನೆ ಇವಾಗ ಟೈಲರಿಂಗು ಮಾಡ್ತೀನಿ. ಅದರಿಂದ ವಿಶ್ವಕರ್ಮ ಯೋಜನೆ ಇದಕ್ಕೂ ಹಾಕಿದ್ದೀನಿ ಅಪ್ಲಿಕೇಶನು. ನಮ್ಮ ಪಂಜಾಬ್ ಸಿಂಧ್ ಬ್ಯಾಂಕಿಂದ ತುಂಬ ಅನುಕೂಲ ಆಗಿದೆ. ಅವರೇ ಲೋನ್ ಕೊಡೋದು, ಏನೇ ಇದ್ರೂ ಎಲ್ಲ ಸಮಸ್ಯೆ ಇದು ಮಾಡ್ಕೊಡ್ತಾರೆ.
ರೇಣುಕಾ ಸ್ವನಿಧಿ ಯೋಜನೆಯಡಿ ಬ್ಯಾಂಕ್ನಿಂದ ಸಾಲ ಪಡೆದು ಬೀದಿ ಬದಿ ವ್ಯಾಪಾರ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು.
ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂತಾರೆ, ಏನಿಲ್ಲ. ಈಗ 10,000 ತಗೊಂಡು ಪೂರ್ತಿ ಅವರೇ ಕರೆದು ನನ್ಗೆ 20,000 ಲೋನ್ ಕೊಟ್ಟಿದ್ರು. ಮತ್ತೆ 20,000ನೂ ಮುಗಿತೈತೆ, ಇನ್ನು 50,000ಕ್ಕೆ ಅವ್ರು ಕೊಡೋಕ್ಕೆ ಇನ್ನು ಮುಂದೆ ಮುಂದೆ ಬರ್ತಾವ್ರೆ. ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ. ನಮ್ಮ ಮನೆ ಹತ್ರನೇ ತರಕಾರಿ ವ್ಯಾಪಾರ ಮಾಡ್ತೀವಿ.